ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ದೀಪಾವಳಿ ಫಲಾರದ್ದು ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತನು. ಆಲ್ರೆಡಿ ಒಂದು ಸ್ವಲ್ಪ ಲೇಟ್ ಆಗೈತಿ, ಆದರೂ ಪರವಾಗಿಲ್ಲ. ಇನ್ನೂ 2-3 ದಿನ ಇರೋದ್ರಿಂದ ನೀವು ಈ ರೀತಿ ಒಂದು ಸ್ವಲ್ಪ ಮಾಡ್ಕೊಂಡು ಟೇಸ್ಟ್ ಮಾಡಿ ನೋಡಿರಿ, ಭಾಳ ಟೇಸ್ಟಾಗಿರ್ತಾವು. ಒಮ್ಮೆ ಚಿರೋಟಿ ಮಾಡಿದ್ನಿ, ಸಕ್ಕರೆ ಪುಡಿ ಹಾಕಿ ಮಾಡಿದ್ನಿ. ಈ ಸಲ ನಾನು ನಿಮಗೆ ಪಾಕ ಮಾಡಿ ಕಾಸ ಆ ಥರದ ಫುಲ್ ಡೀಟೇಲ್ ವಿಡಿಯೋ ಹಂಚ್ಕೊಂಡನು. ಈ ರೀತಿ ನೀವು ಒಮ್ಮೆ ಮಾಡಿ ನೋಡ್ರಿ, ಟೇಸ್ಟ್ ಆಗ್ತೈತಿ. ದೀಪಾವಳಿಗೆ ಇಲ್ದಿರೂ ನೀವು ಯಾವಾಗಾದರೂ ಮಾಡಿಕೊಂಡ್ರು ಚಲೋ ಆಗ್ತೈತಿ. ಇದಕ್ಕೆ ಒಂದು ಬಟ್ಲ ನಾನು ಮೈದಾ ಹಿಟ್ಟು ತೊಗೊಂಡನು, ಅರ್ಧ ಬಟ್ಲ ಚಿರೋಟಿ ರವೆ ತೊಗೊಂಡನು. ಒಂದು ಸ್ವಲ್ಪ ಕಡಿಮೆ ಅಂದರೆ ಎರಡು ಸಮ ತೊಗೊಂಡ್ರೆ ಚಲೋ ಆಗಂಗಿಲ್ಲ, ಬಿರ್ಸು ಭಾಳ ಆಕ್ಕಾವು. ಅದ್ರ ಸಂಬಂಧ ನಾವು ಅರ್ಧ ಬಟ್ಲ ತೊಗೊಂಡನು. ಮತ್ತು ಒಂದು 3ರಿಂದ 4 ಚಮಚೆ ಅಕ್ಕಿ ಹಿಟ್ಟು ತೊಗೊಂಡನು. ದೊಡ್ಡ ಚಮಚೆಲೆ ಆದ್ರೆ 1 ಚಮಚೆ ತೊಗೊಂಡನು. ಆಮೇಲೆ ಅದ ಚಮಚೆ ಅಳತೆಲೇನ 1.5 ಚಮಚೆ ಕಾದ ಎಣ್ಣೆ, ಅಂದ್ರೆ ಕಳ ಕಳ ಕಾಸು ಕಾಸು ಎಣ್ಣೆ ಹಾಕಬೇಕು. 1 ಚಮಚದಷ್ಟು ತುಪ್ಪ ಹಾಕಬೇಕು. ಅಂದರೆ ಎಲ್ಲ ತುಪ್ಪ ಎಣ್ಣೆ ಹಾಕೋದ್ರಿಂದ ಪಳ್ಳ ಆಗ್ತಾವೆ ಮತ್ತು ಚಲೋ ಆಗ್ತಾವೆ ಅನ್ನೋ ಸಂಬಂಧ ಹಾಕಿ ಈ ರೀತಿ ಅದನ್ನು ಎಲ್ಲ ಕಲಿಸ್ಕೋಬೇಕು. ತುಪ್ಪ, ಎಣ್ಣೆ, ಅಕ್ಕಿ ಹಿಟ್ಟು ಎಲ್ಲ ಕುಡಿಸಿ ಕಲಿಸಿ ಕಾಸ ಸ್ವಲ್ಪ ನೀರು ಹಾಕಿ ಕಾಸ ಗಟ್ಟಿಗೆ ನಾದಿಟ್ಕೋಬೇಕು. ಇದಕ್ಕೆ ಬೇಕನ್ನಾರು ಒಂದು ಸ್ವಲ್ಪ ಕಲರನ್ನು ಹಾಕೋಬೋದು, ಪಾಕ ಪ್ಲೇನ್ ಮಾಡ್ಬೋದು. ನಾನು ಈ ಸಲ ಪಾಕ ಒಳಗನ ಕೇಸರಿ ಕಲರ್ ಹಾಕಿ ಕಾಸ ಹಿಟ್ಟು ಬಿಳಿದನ ಹಂಗೆ ನಾದಿದ್ನಿ. ಒಮ್ಮೊಮ್ಮೆ ಹಾಗೂ ಮಾಡಿರ್ತವು, ಹಿಟ್ಟಿಗೇನ ಕಲರ್ ಹಾಕಿ ನಾದಿ ಕಾಸ ಆಮೇಲೆ ಪಾಕ ಪ್ಲೇನ್ ಬಿಳಿ ಸಕ್ರೆದಷ್ಟ ಮಾಡಿರ್ತವು. ಈ ರೀತಿ ಒಂದು 2 ತಾಸು ಅದನ್ನು ಹಿಟ್ಟು ನೆನೆ ಬಿಟ್ಟು ಕಾಸ ಆಮೇಲೆ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಈ ರೀತಿ ಚಪಾತಿ ಟೈಪ್ ಲಟ್ಟಿಸ್ಕೊಂಡು ಅದನ್ನು ತ್ರಿಕೋನ ಆಕಾರ ಮಾಡಿಗೆ ಮಡಿಚೆ ನಡಕ್ಕೊಂದು ಲವಂಗ ಚುಂಚಿದೆ ನಾನು. ಡೆಕೋರೇಷನ್ಕಂತೆ ಒಂದು ಸ್ವಲ್ಪ ಚುಂಚಿದನು, ಪ್ರತಿಯೊಂದಕ್ಕೂ ಏನು ಚುಂಚೆ ಇಲ್ಲ. ಈ ರೀತಿ ಅವನ್ನೆಲ್ಲ ತ್ರಿಕೋನ ಆಕಾರ ಮಾಡಿ ಕಾಸ ಒಂದಿಷ್ಟಕ್ಕೆ ಹಿಂಗೆ ಲವಂಗ ಚುಂಚಿ ಕಾಸ ಅವನು ಡೆಕೋರೇಷನ್ಕಂತೆ ಕಾಸ ಇಟ್ಕೊಂಡನು. ಆಮೇಲೆ ಹಂಗೆ ಒಂದಿಷ್ಟು ಪ್ಲೇನ್ ಈ ರೀತಿ ಅವನು ಮಾಡಿ ರೆಡಿ ಮಾಡಿ ಇಟ್ಕೊಂಡು ಕಾಸ ಸಕ್ರೆ ಪಾಕ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಂಡು. ಅಂದ್ರೆ ಸಕ್ರೆ ಪಾಕಿಗೆ ನಾವು ಒಮ್ಮೆ ಮಾಡಿ ಕಾಸ ಅದನ್ನು ಎಲ್ಲ ಅವ್ನು ಕರ್ಕರ್ದು ಹಾಕಿದ್ರೆ ಚಲೋ ಆಗ್ತಾವೆ ಅನ್ನೋ ಸಂಬಂಧ ಎಲ್ಲ ಅವನು ರೆಡಿ ಮಾಡಿ ಇಟ್ಕೊಂಡು ಸಕ್ರೆ ಪಾಕಿಗೆ ಸಕ್ರೆ ಒಂದಿಷ್ಟು ಅಳತಿ ತೊಗೊಂಡು ನಾನು ಒಂದು ಅರ್ಧ ಕೆಜಿ ಅಷ್ಟು ಸಕ್ರೆ ತೊಗೊಂಡಿದ್ನಿ. ಅದಕ್ಕೆ ಮುಳುಗೋ ಮಟ್ಟ ನೀರು ಹಾಕಿ ಕಾಸ ಅದನ್ನು ಕುದಿಯಾಕಿಡಬೇಕು. ಈ ಕುದ್ದಿಂದ ನಾನು ಈ ಟೈಮ್ ಒಳಗೆ ಕೇಸರಿ ಹಾಕ್ತನು. ಕೇಸರಿ ಹಾಕಿ ಕಾಸ ಅದನ್ನು ಚಂದಗೆ ಕುದಿಬೇಕು. ನಾವು ಇದಕ್ಕೆ ರವಾ ಉಂಡಿಕ್ಕಿಂತ ಒಂದು ಸ್ವಲ್ಪ ಆಣ್ ಏರ್ ಮಾಡಬೇಕು. ಅಂದ್ರೆ ಅವ ಸಕ್ರೆ ಪಾಕೊಳಗೆ ಎತ್ತುತ್ತವ, ನಾನು ಹಂಗೆ ಬಿರ್ಸಿಗೆ ಇರ್ಬೇಕು ಅನ್ನೋ ಸಂಬಂಧ ಒಂದು ಸ್ವಲ್ಪ ಏರ್ ಮಾಡಿದನು. ನೋಡ್ರಿ, ಇಲ್ಲಿ ಗೊತ್ತಾಗ್ತೈತಿ ನಿಮ್ಗೆ. ಈ ರೀತಿ ದಾರದ ಎಳೆ ಹಂಗೆ ಬರಬೇಕದು, ಅಂದ್ರೆ ಪಾಕ ರೆಡಿ ಆಗೈತೆ ಅಂತ ಕಾಸ ಅರ್ಥ. ಹಾಕಿ ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿ ಕಾಸ ಇದಕ್ಕೆ ಮೇಲ್ಗಡೆ ಡೆಕೋರೇಷನ್ಗಂತೆ ಕಾಸು ಒಣ ಕೊಬ್ಬರಿ ಕಸಗಸಿ ಮಾಡಿ ಅದನ್ನು ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡನು. ಈ ರೀತಿ ಅವನ್ನೆಲ್ಲ ಮೊದಲು ಕರಿದು ಇಟ್ಕೊಂಡು ಕಾಸ ಲವಂಗದ ಏನು ಚುಂಚಿರ್ತವಲ್ಲ ಅವನು ಎಲ್ಲ ಕುಡಿಸಿ, ಅಂದ್ರೆ ಅವ್ನು ಲವಂಗ ಚುಂಚೋದ್ರಿಂದ ಏನಾಗ್ತಂದ್ರೆ ಹಿಂಗೆ ಬಿಟ್ಕೊಳಂಗಿಲ್ಲ ಬಾಯಿ ಅಂತ ಕಾಸು ಚುಂಚ್ಬೋದು. ಮತ್ತು ನಾವು ಲವಂಗ ಚುಂಚಿದ್ರು ಅದು ಮೂಲಿ ಇರ್ತೈತಲ್ಲ, ಅದನ್ನ ಒಂದು ಸ್ವಲ್ಪ ಬಟ್ಟಿಲೇ ಒತ್ತಬೇಕು. ಅಂದ್ರೆ ಪ್ರೆಸ್ ಮಾಡಿದ್ರೆ ಅದು ಹಿಂಗೆ ಅಳ್ಳೆ ಹೂವಿನಂಗೆ ಆಗಂಗಿಲ್ಲ. ಅದ್ರ ಸಂಬಂಧ ಒಂದು ಸ್ವಲ್ಪ ಲವಂಗ ಚುಂಚ್ತಾರು. ನಾನು ಪ್ರತಿಯೊಂದಕ್ಕೂ ಏನು ಚುಂಚೇ ಇಲ್ಲ. ಮೂಲಿ ಒಂದು ಸ್ವಲ್ಪ ಹತ್ತಿಕ್ಕಿ ಕಾಸ ಈ ರೀತಿ ತುದಿ ಒಂದು ಸ್ವಲ್ಪ ಕೆಂಪಾಗೋ ಹಂಗೆ ಕರಿಬೇಕು ನಾ. ಅಂದರೆ ಇವು ಮೆತ್ತಗೆ ಆಕಾವು ನಾವು ಪಾಕೊಳಗೆ ಎತ್ತವಲ್ಲ, ಅದ್ರ ಸಂಬಂಧ ಒಂದು ಸ್ವಲ್ಪ ಕ್ರಿಸ್ಪಿ ಆಗಿರಲಿ ಅಂತ ಕಾಸ ಬಿರ್ಸಿಗೆ ಕರೆದ ಕಾಸ ಈ ರೀತಿ ಪಾಕಿನ ಬೋಗುಣಿ ಒಳಗೆ ಹಾಕಿ ಅವನ್ನ ಎದ್ದಿ ಕಾಸ ಚಮಚ ಸಹಾಯದಿಂದ ಒಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೋಬೇಕು ಅವನ್ನ. ಒಂದು ನಿಮ್ಗೆ ಭಾಳ ಪಾಕ ಬೇಕಂದ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ಬಿಡಿರಿ, ಸ್ವೀಟ್ ಇಷ್ಟಪಡೋರು. ಮತ್ತು ಸ್ವೀಟ್ ಭಾಳ ಇಷ್ಟಪಡತ್ತಿಲ್ಲ ನಾನು, ಅವರು ಒಂದು ಸ್ವಲ್ಪ ಲಘುನ ತೆಗೆದು ಇಟ್ಬಿಡ್ರಿ. ಅದೇನು ಸುಡೋ ಸುಡೋದು ಏನು ಹಾಕ್ತವಲ್ಲ, ಈ ರೀತಿ ಪಾಕ ಒಂದು ಸ್ವಲ್ಪ ಗಟ್ಟಿ ಆಗ್ತೈತೆ ಅದ. ಅವಾಗ ಗಟ್ಟಿ ಆಗೈತೆ ಅಂತ ಕಾಸು ಏನು ಪರವಾಗಿಲ್ಲ, ಒಂದು ಹನಿ ಒಂದು ಅರ್ಧ 2-3 ಚಮಚದಷ್ಟು ನೀರು ಹಾಕಿ ಕಾಸ ಅದನ್ನು ಮತ್ತೆ ಕುದಿಸ್ಕೋಬೇಕು. ಮತ್ತು ಇದ್ರ ಮೇಲೆ ನೋಡಿ ಡೆಕೋರೇಷನ್ಗೆ ಈ ರೀತಿ ಅವೇನು ಪಾಕದಿಂದ ಎದಿ ತೆಗಿತೀವಲ್ಲ ಅವಾಗ ಇಮಿಡಿಯೇಟ್ ಕಸಗಸಿ ಕೊಬ್ಬರಿ ಹಾಕಿದ್ರೆ ಈ ರೀತಿ ಹಿಡ್ಕೋತಾವು. ಈ ರೀತಿ ಚಿರೋಟಿ ರೆಡಿ ಆದವು. ನೀವು ಎಲ್ಲರೂ ಈ ರೀತಿ ದೀಪಾವಳಿ ಹಬ್ಬಕ್ಕೆ ಅಂತೆಲ್ಲ ಈ ಕುಬ್ಸ ಮಾಡಾಕ ಎಲ್ಲಾರ ಹೋಗುವಾಗ ಈ ರೀತಿ ನೀವು ಚಿರೋಟಿ ಮಾಡಿಟ್ಕೋರಿ, ಭಾಳ ಟೇಸ್ಟ್ ಆಗ್ತಾವು ಮತ್ತು ಚಲೋನು ಅನಿಸ್ತೈತಿ. ನೋಡ್ರಿ, ಇಲ್ಲಿ ನೋಡಾಕೂ ಚಲೋ ಅನ್ನಿಸ್ತಾವು. ಈ ರೀತಿ ನನ್ನ ದೀಪಾವಳಿ ಹಬ್ಬಕ್ಕೆ ಇವನೊಂದಿಷ್ಟು ಸ್ವಲ್ಪ ಲಕ್ಷ್ಮೀ ನೈವೇದ್ಯಕ್ಕೆ ನಾ ಮಾಡ್ಕೊಂಡನು. ನಿಮಗೂ ಇನ್ನೂ ಟೈಮ್ ಐತಿ, ನೀವು ಇನ್ನೂ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.